ನಮಸ್ಕಾರ. ನಮ್ಮ ಬಾಲಕೃಷ್ಣ ಅವರು *ಅನ್ಯಾಯಕಾರಿ ಬ್ರಹ್ಮ* ಅನ್ನುವಂಥ ಒಂದು ಚಿತ್ರವನ್ನು ನಿರ್ಮಾಣ ಮಾಡಿ ನಿರ್ದೇಶನ ಮಾಡಿದ್ದಾರೆ. ವಿಶೇಷವಾಗಿ ಇವ್ರ ಬಗ್ಗೆ ನನಗಿರೋ ಅಕ್ಕರೆ ಇದೆಯಲ್ಲ, ಎಲ್ಲರ ಬಗ್ಗೆನೂ ಅಕ್ಕರೆ ಇರುತ್ತೆ, ವಿಶ್ವಾಸ ಇರುತ್ತೆ. ಆದರೆ ಇವರು ನನ್ನ ಹುಟ್ಟೂರಿನ ಬಾಲಕೃಷ್ಣ ಅವರು ಒಂದು ಸವಾಲನ್ನು ಸ್ವೀಕಾರ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೇನೆ. ಏಕೆಂದರೆ ಗ್ರಾಮೀಣ ಭಾಗದಿಂದ ಬಂದು ಒಂದು ಸಿನಿಮಾನ ನಿರ್ಮಾಣ ಮಾಡೋದಕ್ಕೆ ಬಂಡವಾಳವನ್ನು ತೊಡಗಿಸಿ ಜೊತೆಗೆ ನಿರ್ದೇಶನ ಮಾಡಿ ಅದನ್ನು ಬಿಡುಗಡೆಗೆ ಸಿದ್ಧ ಮಾಡ್ತಾ ಇದ್ದಾರೆ. ಇವರ ಈ ಸಾಹಸ ಮತ್ತು ಸವಾಲನ್ನು ಸ್ವೀಕರಿಸುವ ಗುಣ ಇದೆಯಲ್ಲ, ಇದರ ಬಗೆಗೆ ನನಗೆ ಮೆಚ್ಚುಗೆ ಇದೆ. ಈ ಸಿನಿಮಾ ಸಾಕಷ್ಟು ಯಶಸ್ವಿಯಾಗಬೇಕು, ಅವ್ರಿಗೆ ಆರ್ಥಿಕವಾದಂತಹ ಒಂದು ಬಲವನ್ನು ತಂದುಕೊಡ್ಬೇಕು, ಹಾಗೆ ಸೃಜನಶೀಲವಾದಂಥ ಒಂದು ಮನ್ನಣೆಯನ್ನು ದೊರಕಿಸಿಕೊಡ್ಬೇಕು ಅಂತ ನಾನು ಆಶಿಸ್ತೇನೆ. ಬಾಲಕೃಷ್ಣ ಮತ್ತು ಅವರ ಎಲ್ಲ ತಂಡದವರಿಗೆ ನನ್ನ ಶುಭಾಶಯಗಳನ್ನು ಕೋರ್ತೇನೆ. *ಅನ್ಯಾಯಕಾರಿ ಬ್ರಹ್ಮ* ಚಿತ್ರಕ್ಕೆ ಅನ್ಯಾಯ ಆಗದೇ ಇರಲಿ ಅಂತ ಹಾರೈಸ್ತೇನೆ. ಇನ್ನೊಂದು ವಿಶೇಷ ಅಂದರೆ ಬಾಲಕೃಷ್ಣ ಅವರು ಇದರಲ್ಲಿ ಒಂದು ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ. ಹಾಗಾಗಿ ಇವರು ನಿರ್ಮಾಪಕರು ಹೌದು, ನಿರ್ದೇಶಕರು ಹೌದು, ನಟರು ಹೌದು. ಹೀಗೆ ಒಂದು ರೀತಿ ತ್ರಿಪಾತ್ರಾಭಿನಯ ಚತುರ ನಮ್ಮ ಬಾಲಕೃಷ್ಣ ಅವರು. ಸೊ ಈ ಎಲ್ಲದರಲ್ಲೂ ಅವರನ್ನು ತೊಡಗಿಸ್ಕೊಂಡಿದ್ದಾರಲ್ಲ, ಇದು ವಿಶೇಷವಾದ್ದು ಅಂತಲೇ ನಾನು ಅಂದ್ಕೊಂಡಿದ್ದೇನೆ. ಅದು ಸುಲಭದ ಕೆಲಸ ಖಂಡಿತ ಅಲ್ಲ. ನಾನು ಸಿನಿಮಾ ಮಾಡಿ, ಸಿನಿಮಾ ನಿರ್ದೇಶನ ಮಾಡಿ, ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಮತ್ತೆ ಇಲ್ಲೇ ಗೆಲ್ಲಬೇಕು ಅಂತ ಆ ಕ್ಷೇತ್ರದಲ್ಲಿ ಮುಂದುವರಿತಾ ಬಂದಂಥ ಒಬ್ಬ ಲೇಖಕ ನಾನು. ಬಾಲಕೃಷ್ಣ ಅವ್ರಿಗೂ ಆ ಛಲ ಇದೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಆ ಛಲ, ಸಂಕಲ್ಪ, ಶ್ರಮ, ಶ್ರದ್ಧೆ ಅವರಿಗೆ ನಿಜವಾದ ಅರ್ಥದಲ್ಲಿ ಫಲವನ್ನು ನೀಡಲಿ, ಅವರಿಗೆ ಶುಭವಾಗಲಿ. ಇಡೀ ಚಿತ್ರತಂಡಕ್ಕೆ ನನ್ನ ಶುಭಾಶಯಗಳನ್ನು ಹೇಳ್ತಾ ಈ ಚಿತ್ರ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ನಾನು ಹಾರೈಸ್ತೇನೆ.